ತಾಲೂಕಿನ ಹೆಗ್ಗನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೇವಲಾಪುರ ಗ್ರಾಮದಲ್ಲಿ ಮಂಗಳವಾರದಂದು ರಾತ್ರಿ ದಾಳಿ ನಡೆಸಿರುವ ಕಾಡಾನೆಗಳು ರೈತರ ಬಾಳೆ ತೋಟವನ್ನು ತುಳಿದು ನಾಶ ಮಾಡಿವೆ. ದೇವಲಾಪುರ ಗ್ರಾಮದ ರವೀಶ್ ರವರ ಎರಡು ಎಕರೆ ಬಾಳೆ ತೋಟಗಳಲ್ಲಿ ನಾಲ್ಕು ಕಾಡಾನೆಗಳು ಸಂಚರಿಸಿ ಬಾಳೆಗಿಡಗಳನ್ನು ತಿಂದು ನಾಶ ಮಾಡಿದೆ. ಕಳೆದ ಕೆಲವು ದಿನಗಳ ಹಿಂದೆಯೂ ಈ ಭಾಗದಲ್ಲಿ ಕಾಡಾನೆಗಳು ದಾಳಿ ನಡೆಸಿ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿತ್ತು. ಮತ್ತೆ ಕಾಡಾನೆ ದಾಳಿ ಗ್ರಾಮದಲ್ಲಿ ಮುಂದುವರೆದಿದ್ದು ಗ್ರಾಮಸ್ಥರು ಬೆಳೆ ಕಳೆದುಕೊಂಡು ಅನುಭವಿಸುವಂತಾಗಿದೆ. ಇನ್ನು ಹದಿನೈದು ದಿನಗಳಲ್ಲಿ ಕಟಾವಿಗೆ ಬಂದಿದ್ದ ಸಾವಿರದ ಐನೂರು ಬಾಳೆ ಗಿಡಗಳನ್ನು ಕಾಡಾನೆಗಳು ನಾಶ ಮಾಡಿವೆ. ಸುಮಾರು ಐದು ಲಕ್ಷದಷ್ಟು ನಷ್ಟವಾಗಿದೆ ಎಂದು ರೈತ ರವೀಶ್ ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮದಲ್ಲಿ ಐದಾರು ಆನೆಗಳ ಹಿಂಡಿದ್ದು ಎರಡು ಆನೆ ಮಾತ್ರ ತೋಟಕ್ಕೆ ನುಗ್ಗಿವೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಬರುತ್ತಿಲ್ಲ ಎಂದು ಆರೋಪಿಸಿದರು. ಹಳ್ಳಿಗಳಿಗೆ ಆಹಾರ ಹುಡುಕಿಕೊಂಡು ಕಾಡಾನೆಗಳು ಊರಿಗೆ ಬರುತ್ತಿದ್ದು ಬೆಳೆ ಹಾನಿ ಮಾಡಿ ರೈತರು ಕಂಗಾಲಾಗುತ್ತಿದ್ದಾರೆ. ಹಲವು ಕಡೆ ಕಾಡಾನೆ ಸಂಚಾರದಿಂದ ಗ್ರಾಮಸ್ಥರು, ತೋಟದ ಕಾರ್ಮಿಕರು, ಶಾಲಾ ಮಕ್ಕಳು ಭಯಪಡುವಂತಾಗಿದೆ. ಅರಣ್ಯಾಧಿಕಾರಿಗಳು ಕಾಡಾನೆಗಳನ್ನು ಕಾಡಿಗೆ ಓಡಿಸುವುದರ ಮುಖಾಂತರ ಅಥವಾ ಸ್ಥಳಾಂತರ ಮಾಡುವುದರ ಮುಖಾಂತರ ಶಾಶ್ವತ ಪರಿಹಾರ ಒದಗಿಸಿ ಕಾಡಾನೆ ಹಾವಳಿಯನ್ನು ತಡೆಗಟ್ಟಬೇಕು ಹಾಗೂ ಈ ಭಾಗದ ಕಾಡು ಪ್ರಾಣಿಗಳಿಂದ ಬೆಳೆಗಳನ್ನು ನಾಶ ಮಾಡಿದ ಸಮಯದಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿಗಳಿಗೆ ಹಾಗೂ ವಲಯ ಅರಣ್ಯಾಧಿಕಾರಿಗಳಿಗೆ ಫೋನ್ ಕರೆ ಮೂಲಕ ಮಾಹಿತಿಯನ್ನು ನೀಡಿದರೂ ಸ್ಥಳಕ್ಕೆ ಬಾರದೆ ಫೋನ್ ಸ್ವಿಚ್ ಆಫ್ ಮಾಡಿ ಹಾಗೂ ಕರೆಗಳನ್ನು ಉತ್ತರಿಸದೇ ಇರುತ್ತಾರೆ. ಇದರಿಂದ ಈ ಭಾಗದ ರೈತರು ನಮ್ಮ ಕಷ್ಟವನ್ನು ಯಾರಿಗೆ ಹೇಳಬೇಕೆನ್ನುವ ಪ್ರಶ್ನೆ ಉಂಟಾಗಿದೆ. ಇದರಿಂದ ರೈತರು ಆಕ್ರೋಶಗೊಂಡು ಗ್ರಾಮದ ಗ್ರಾಮಸ್ಥರು ಹಾಗೂ ಮುಖಂಡರು ಒತ್ತಾಯಿಸಿದ್ದಾರೆ.
ಹ್ಞೂ
ದೇವಲಾಪುರ ಸರ್ವೆ ನಂಬರ್ ನಲವತ್ತೆರಡು ನಲವತ್ತು ಬಾರು ಎರಡು ಎರಡು ಎಕರೆ ಬಾಳೆ ಬೆಳೆದಿದ್ದೀವಿ.
ಹ್ಞೂ
ಎಲ್ಲ ಪೂರ್ತಿ ರಾತ್ರಿ ಬಂದು ಆನೆ ಎಲ್ಲ ಒಟ್ಟು ಪೂರ್ತಿ ಇನ್ನೂ ನಾಲ್ಕು ಬಂದು ಎಲ್ಲ ನುಣ್ಣು ಮೇಯ್ಕೊಂಡದ ಸರ್.
ಹ್ಞೂ ಹ್ಞೂ ಇಲ್ಲ ಕಟಾವು ಬಂದಿತ್ತಾ ಇಲ್ಲ?
ಎಲ್ಲ ಕಟ ಕಟಾವು ಬಂದಿರೋದು ಸರ್ ಎಲ್ಲ.
ಹ್ಞೂ ಹ್ಞೂ
ಇನ್ನು ಹದಿನೈದು ಇಪ್ಪತ್ತು ದಿನದಲ್ಲಿ ಕಟಿಂಗ್ ಆಗೋದು.
ಹಾಂ ಹಾಂ ಹ್ಞೂ
ಎಲ್ಲ ಮೂವತ್ತು ಬಂದಿರೋದು. ಯಾರು ಫಾರೆಸ್ಟ್ನವ್ರಿಗೆ ಹೇಳಿದ್ರೆ ಯಾರು ರೆಸ್ಪಾನ್ಸ್ ಮಾಡಲ್ಲ.
ಇಲ್ಲ ಫಾರೆಸ್ಟ್ ಯಾವ ವ್ಯಾಪ್ತಿ ಬರುತ್ತೆ?
ಮುಳಿಯೂರು ರೇಂಜ್ ಸರ್.
ಮಳೂರು. ಹಾಂ ಹ್ಞೂ ಫಾರೆಸ್ಟ್ನವ್ರಿಗೆ ಏನು ಹೇಳಿ.
ಹ್ಞೂ, ಮುಳಿಯೂರು ರೇಂಜು. ಗಾರ್ಡ್ ಫೋನ್ ಮಾಡಿದ್ರೆ ಏನಾದ್ರು ಬಂದು ನೋಡಿ ಅಂತಂದ್ರೆ ಬ್ಲ್ಯಾಕ್ ಲಿಸ್ಟ್ ಹಾಕೋಣ.
ಹಾಂ ಹಾಂ ಹ್ಞೂ
ರೇಂಜರ್ ಮಾಡಿದ್ರೆ ತೆಗಿಯಲ್ಲ. ಎ ಸಿ ಎಫ್ ಮಾಡಿದ್ರೆ ಎ ಸಿ ಎಫ್ ನಾಳೆ ಬರ್ತೀನಿ ಅಂದರು, ಅವರು ಬಂದಿಲ್ಲ.
ಹ್ಞೂ ಡೈಲಿ ಆನೆ ಬರ್ತವೆ?
ದಿನ ಇದೇ ಕಾಟ ಸರ್. ಪ್ರತಿದಿನ ಪ್ರತಿದಿನ ಒಂದಿನ ಈ ಥರದ ಆನೆನ ನಾವು ಐವತ್ತು ವರ್ಷ ಇಲ್ಲಿ ಬಂದು ಒಂದಿನೂ ಈ ಥರ ಆನೆಗಳನ್ನ ಹಾವಳಿಗಳನ್ನ ನಾವು ನೋಡಿಲ್ಲ ಸರ್.
ಹಾಂ ಹ್ಞೂ
ಮೊದಲು ಕಾಡಿದ್ರು ಈ ಥರ ತೊಂದರೆ ಆಗ್ತಿಲ್ಲ, ಈಗ ಸಿಕ್ಕಾಪಟ್ಟೆ ತೊಂದರೆ.
ಹ್ಞೂ ಹ್ಞೂ ಹ್ಞೂ
ಏಳು ಗಂಟೆಗೆ ಬರ್ತಾರೆ ಸರ್. ಇಲ್ಲಿ ಯಾರು ಏನು ರೆಸ್ಪಾನ್ಸ್ ಮಾಡಲ್ಲ, ಏನು ನೋಡಲ್ಲ.
ಹ್ಞೂ
ತಿರ್ಗಾಡೋರ್ಗೂ ತೊಂದರೆ ಹಿಂಗಾಗಿದೆ ಸರ್.
ಹ್ಞೂ ಆಯ್ತು.